ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿಗಳ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ಸರ್ಕಾರಕ್ಕೆ ಈ ಒಂದು ಹಗರಣ ಬಹುದೊಡ್ಡ ಉರುಳಾಗುತ್ತೆ ಅಂತಕ್ಕಂಥ ಮಾತುಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಚಾಲ್ತಿಯಲ್ಲಿದ್ದಾವೆ. ಈಗಾಗಲೇ ED ರಾಜ್ಯದ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಬಂಧನಕ್ಕೊಳಪಡಿಸಿದ್ದು, ನಾಗೇಂದ್ರ ಅವರಿಂದ ಮಹತ್ವದ ಹೇಳಿಕೆಗಳನ್ನು ಕೂಡ ಪಡ್ಕೊಂಡಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಈ 187 ಕೋಟಿ ಅಕ್ರಮ ಹಣವನ್ನು ವರ್ಗಾವಣೆ ಮಾಡಿ ಯಾವೆಲ್ಲ ಒಂದು ಕೆಲಸಗಳಿಗೆ ಈ ಹಣವನ್ನು ಬಳಸಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟವಾದ ಪ್ರೆಸ್ ನೋಟನ್ನು ಕೂಡ ED ಬಿಡುಗಡೆ ಮಾಡಿದ್ದು, ಇದೀಗ ಇದೇ ಒಂದು ಅಂಶ ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಉರುಳಾಗಬಹುದು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ST ಕಾರ್ಪೊರೇಷನ್ನ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ED ಶೀಘ್ರದಲ್ಲಿಯೇ ಸಿದ್ದರಾಮಯ್ಯನವರನ್ನ ಕೂಡ ವಿಚಾರಣೆಗೆ ಒಳಪಡಿಸುತ್ತೆ. ಆ ಮೂಲಕ ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚಾಗಿದ್ದಾವೆ ಅಂತಕ್ಕಂಥ ಮಾಹಿತಿಗಳು ಇದೀಗ ಲಭ್ಯವಾಗ್ತಿದ್ದಾವೆ. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ದೆಹಲಿಯ ಮಾದರಿಯಲ್ಲಿ ಸಿದ್ದರಾಮಯ್ಯನವರ ಮೇಲೆ ED ನಡೆಸಬಹುದಾದಂತಹ ದಾಳಿಯ ಮುನ್ಸೂಚನೆ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರಿಗೆ ಸಿಕ್ಕಿದೆಯಾ? ಅದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ತಾಳ್ಮೆಗೆಟ್ಟು ಮಾತುಗಳನ್ನಾಡ್ತಾ ಇದ್ದಾರಾ? ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ಕ್ಲೀನ್ ಹ್ಯಾಂಡು, ನಾನು ಯಾವುದೇ ಕಾರಣಕ್ಕೂ ಹಗರಣಗಳಲ್ಲಿ ಭಾಗಿಯಾಗೋಲ್ಲ, ನಾನು ರಾಜ್ಯದ ಜನತೆಗೆ ಸುಭಿಕ್ಷವಾದ ಹಾಗೂ ಸದೃಢವಾದ ಒಂದು ಸರ್ಕಾರವನ್ನು ಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆಯ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಂತಹ ಸಿದ್ದರಾಮಯ್ಯ ಇದೀಗ 1 ವರ್ಷ 2 ತಿಂಗಳ ಅವಧಿ ತನ್ನ ಸರ್ಕಾರ ಪೂರೈಸುವ ಸಮಯದಲ್ಲಿಯೇ ಎರಡು ಪ್ರಮುಖ ಹಗರಣಗಳಲ್ಲಿ ಭಾಗಿಯಾಗಿ ಬಹುದೊಡ್ಡ ಒಂದು ತಲೆನೋವನ್ನು ತಂದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ST ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತಹ 187 ಕೋಟಿ ರೂಪಾಯಿಗಳನ್ನು ಸರ್ಕಾರ ಚುನಾವಣೆಯ ವೆಚ್ಚಕ್ಕಾಗಿ ಬಳಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಅಕ್ರಮವಾಗಿ ಈ ವಿವಿಧ ಬ್ಯಾಂಕ್ಗಳ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಿಕೊಂಡು ಆ ಹಣವನ್ನು ಚುನಾವಣಾ ಕಾರ್ಯಕ್ಕೆ ಬಳಸ್ಕೊಂಡಿದೆ ಅಂತಕ್ಕಂಥ ಒಂದು ಸ್ಪಷ್ಟ ಈ ಒಂದು ಅಂಶಗಳನ್ನು ಇದೀಗ ED ಬಿಡುಗಡೆಗೊಳಿಸಿದ್ದು ಸಿದ್ದರಾಮಯ್ಯನವರಿಗೆ ಇದೊಂದು ಬಹುದೊಡ್ಡ ಕಂಟಕವಾಗಿ ಮಾರ್ಪಡುವುದು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮೊನ್ನೆ ಮೊನ್ನೆ ಕಾಂಗ್ರೆಸ್ನ ಪ್ರಮುಖ 5 ಸಚಿವರು ಪ್ರೆಸ್ ಮೀಟನ್ನು ಮಾಡಿ EDಯ ಮೇಲೆ ಮುಗಿಬಿದ್ದಿದ್ದನ್ನು ನಾವೆಲ್ಲ ನೋಡಿದ್ವಿ. priyankhakharge ಅವರಂತೂ ಒಂದು ಮಾತು ಹೇಳಿದ್ರು, ದೇಶದಲ್ಲಿ BJP ಅಧಿಕಾರದಲ್ಲಿ ಇಲ್ಲದೆ ಇರತಕ್ಕಂಥ ರಾಜ್ಯಗಳಲ್ಲಿ ಸುಮಾರು 3,000 ಒಂದು ರಾಜಕಾರಣಿಗಳ ಮೇಲೆ ED ದಾಳಿಯನ್ನ ಮಾಡಿದೆ, ಇದೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿದೆ, ಅಂತಹ ದಾಳಿಯೇ ಕೂಡ ರಾಜ್ಯದಲ್ಲಿಯೂ ನಡೀಬೋದು ಅಂತಕ್ಕಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ರು.
ಮೊದಲು ಮೊದಲು ಈ ST ಕಾರ್ಪೊರೇಷನ್ನ ಹಗರಣವೇ ನಡೆದಿಲ್ಲ, ಇದಕ್ಕೆ ಯಾವ ದಾಖಲೆ ಇದೆ ತೋರಿಸ್ರಿ ಅಂತಕ್ಕಂಥ ಮಾತನ್ನ ಆಡ್ತಿದ್ದಂತಹ ಸಿದ್ದರಾಮಯ್ಯನವರಿಗೆ ಯಾವಾಗ ED ಈ ಒಂದು 187 ಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ದಾಖಲೆಗಳನ್ನ ಅಧಿಕೃತವಾಗಿ ಬಿಡುಗಡೆ ಮಾಡ್ತೋ, ಅದಾದ ನಂತರ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ಇರುಸು ಮುರುಸಾಗಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತದೆ. ಈಗಾಗಲೇ ದೆಹಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರ ಸಂಪುಟ ಸದಸ್ಯರನ್ನ ಮೊದಲು ಬಂಧಿಸಿ ಅವರಿಂದ ಹೇಳಿಕೆಯನ್ನ ಪಡೆದ ನಂತರ ಯಾವ ರೀತಿ ಕೇಜ್ರಿವಾಲ್ ಅವರನ್ನ ED ಬಂಧನ ಮಾಡಿತ್ತೋ ಅದೇ ರೀತಿಯ ಒಂದು ಮಾದರಿಯಲ್ಲಿ ಸಿದ್ದರಾಮಯ್ಯನವರನ್ನು ಕೂಡ ರಾಜ್ಯದಲ್ಲಿ ED ಬಂಧನ ಮಾಡುತ್ತೆ, ಅವರನ್ನು ವಿಚಾರಣೆಗೆ ಒಳಪಡಿಸೋದ್ರ ಮೂಲಕ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನೀನು ಇಲ್ಲೇವರೆಗೂ ಕೂಡ ತೀವ್ರ ಒಂದು ಹಠಕ್ಕೆ ಬಿದ್ದಿದ್ದಂಥ ಸಿದ್ದರಾಮಯ್ಯನವರು ಇದು ST corporation ಹಗರಣ ಹಾಗೇ ಇಲ್ಲ, ಅದಕ್ಕೆ ಯಾವುದೇ ದಾಖಲೆ ಇಲ್ಲ, BJP ಅವರು ಸುಮ್ಮನೆ ನಮ್ಮ ಮೇಲೆ ಆಪಾದನೆಯನ್ನ ಮಾಡ್ತಾರೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡ್ತಿದ್ರು. ಆದರೆ ನಿನ್ನೆ ತಾನೇ ಪತ್ರಿಕಾ ಮಾಧ್ಯಮಗೋಷ್ಠಿಯಲ್ಲಿ ಮಾತಾಡಿದಂಥ ಸಿದ್ದರಾಮಯ್ಯನವರು ಆ ST ಕಾರ್ಪೊರೇಷನ್ನಲ್ಲಿ ಹಗರಣ ಆಗಿರೋದು ನಿಜ, ಆದರೆ ಇದರಲ್ಲಿ ನಾಗೇಂದ್ರ ಮತ್ತು ಬಸನಗೌಡ ದದ್ದಲ್ ಅವರ ಪಾತ್ರ ಯಾವುದೂ ಇಲ್ಲ, ಇದೆಲ್ಲ ಹಗರಣ ಮಾಡಿರ್ತಕ್ಕಂಥವರು ಅಧಿಕಾರಿಗಳು ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ತಮ್ಮ ಸರ್ಕಾರದಲ್ಲಿ ಬಹುದೊಡ್ಡ ಹಗರಣ ಆಗಿದೆ ಅನ್ನೋದನ್ನ ಅಧಿಕೃತವಾಗಿ ಒಪ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಾಗಿದೆ. ಶೀಘ್ರದಲ್ಲಿಯೇ ಬಿ ನಾಗೇಂದ್ರ ಅವರ ಹೇಳಿಕೆಯನ್ನ ಆಧರಿಸಿ ED ಸಿದ್ದರಾಮಯ್ಯನವರ ಮೇಲೂ ಕೂಡ ದಾಳಿಯನ್ನು ನಡೆಸುತ್ತೆ. ಆ ಮೂಲಕ ಬಹುತೇಕ ಸಿದ್ದರಾಮಯ್ಯನವರು ಲಾಕ್ ಆಗೋದು ಫಿಕ್ಸ್ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ರಾಜ್ಯದ ಪ್ರಭಾವಿ 5 ಸಚಿವರು EDಯ ಮೇಲೆ ನಿನ್ನೆ ವಾಗ್ದಾಳಿಯನ್ನು ನಡೆಸಿದ್ದನ್ನ ನೋಡಿದ್ವಿ. ಸ್ನೇಹಿತರೆ, ಈಗ ಇತ್ತೀಚೆಗಂತೂ ಬಿಜೆಪಿ ಯಾವ ರೀತಿ ಒಂದು ಕಾಂಗ್ರೆಸ್ನ ಮೇಲೆ ಮುಗಿಬೀಳ್ತಿದೆ ಅಂದ್ರೆ, ಈ ಮೊದಲಿಂದ ಕೂಡ ಏನು ಆರ್ ಅಶೋಕ್ ಅವರು ಕಾಂಗ್ರೆಸ್ ನಾಯಕರೊಂದಿಗೆ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾರೆ, ಇವರು ರಾಜ್ಯ ಸರ್ಕಾರ ಎಷ್ಟೇ ಹಗರಣಗಳಲ್ಲಿ ಭಾಗಿಯಾದರೂ ಕೂಡ ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಲ್ಲ, ಧ್ವನಿಯನ್ನು ಸರಿಯಾಗಿ ಎತ್ತಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಂತಹ ರಾಜ್ಯದ ಮತದಾರರಿಗೆ ಇತ್ತೀಚೆಗೆ ಆರ್ ಅಶೋಕ್ ಅವರು ನಡ್ಕೊಳ್ತಿರ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಆಶ್ಚರ್ಯವನ್ನು ಉಂಟು ಮಾಡಿದೆ. ಸಿದ್ದರಾಮಯ್ಯನವರು ಯಾವಾಗ ನಿನ್ನೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದ್ದಂತಹ ಸುಮಾರು 21 ಹಗರಣಗಳನ್ನು ನಾವು SIT ತನಿಖೆಗೆ ಒಳಪಡಿಸ್ತೀವಿ ಅಂತಕ್ಕಂಥ ಒಂದು ಬೆದರಿಕೆಯ ತಂತ್ರವನ್ನ ಬಿಜೆಪಿ ನಾಯಕರ ಮೇಲೆ ಹಾಕಿದ್ರು. ಇವತ್ತು ಮತ್ತೆ ಆ ಸಿದ್ದರಾಮಯ್ಯನವರ ಈ ಬೆದರಿಕೆ ತಂತ್ರಕ್ಕೆ ಪ್ರತಿತಂತ್ರವನ್ನ ಹೂಡಿದಂತಹ ಬಿಜೆಪಿ ನಾಯಕರು, ಅದರಲ್ಲೂ ಕೂಡ ಆರ್ ಅಶೋಕ್ ಅವರು, ನಿಮ್ಮ ಯಾವುದೇ ಹೆದರಿಕೆಗೂ ಕೂಡ ನಾವು ಬಗ್ಗೋದಿಲ್ಲ, ನೀವು ST ಕಾರ್ಪೊರೇಷನ್ನಲ್ಲಿ ಬಹುದೊಡ್ಡ ಮೊತ್ತದ ಹಗರಣ ಆಗಿರೋದು ಸತ್ಯ, ಆ ಕಾರಣಕ್ಕೆ ನಿಮಗೆ ನಾಚಿಕೆ ಮಾನ ಮರ್ಯಾದಿದ್ರೆ ತಕ್ಷಣಕ್ಕೆ ನಿಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ನಾವು ಅಧಿಕಾರಕ್ಕೆ ಬಂದು ನೀವು ಹೇಳಿರ್ತಕ್ಕಂಥ 21 ಹಗರಣಗಳ ತನಿಖೆಯನ್ನ ನಾವು ಮಾಡಿಸ್ತೀವಿ ಅಂತಕ್ಕಂಥ ಒಂದು ವಾಗ್ದಾಳಿಯನ್ನ ನಡೆಸಿದರು. ಆರ್ ಅಶೋಕ್ ಅವರು ಇನ್ನೊಂದು ಮಾತನ್ನ ಕೇಳಿದ್ರು ಸ್ನೇಹಿತರೆ, ST corporation ಹಗರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಮತ್ತು ಬಸನಗೌಡ ದದ್ದಲ್ ಅವರ ಪಾತ್ರ ಏನೂ ಇಲ್ಲದೆ ಹೋದ್ರೆ ನೀವ್ ಯಾಕೆ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡ್ಕೊಂಡ್ರಿ? ನಾಗೇಂದ್ರ ತಪ್ಪೇ ಇಲ್ಲ ಅಂದ್ರೆ ನೀವು ರಾಜೀನಾಮೆ ಪಡಿತಕ್ಕಂಥ ಅವಶ್ಯಕತೆ ಇತ್ತ?
ಈ ರೀತಿಯ ಒಂದು ಪ್ರಶ್ನೆಯನ್ನ ಮಾಡೋದ್ರ ಮೂಲಕ ಈಗ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಪ್ರಯತ್ನಕ್ಕೆ ಈ ಆರ್ ಅಶೋಕ್ ಅವರು ಕೈ ಹಾಕಿದ್ದಾರೆ. ಸ್ನೇಹಿತರೆ, ಶೀಘ್ರದಲ್ಲಿಯೇ ಇನ್ನೊಂದು ವಾರಗಳ ಅವಧಿಯಲ್ಲಿ ಈ ಬಿ ನಾಗೇಂದ್ರ ಅವರ ಹೇಳಿಕೆಯನ್ನ ಪಡೆದು ED ಸಿದ್ದರಾಮಯ್ಯನವರ ಮೇಲೆ ದಾಳಿಯನ್ನ ಮಾಡುತ್ತೆ. ಆ ಮೂಲಕ ಸಿದ್ದರಾಮಯ್ಯ ಅವರು ಬಹುತೇಕ ED lock ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ದು, ಶೀಘ್ರದಲ್ಲಿಯೇ ರಾಜ್ಯದ ಮುಖ್ಯಮಂತ್ರಿ ಪಟ್ಟವನ್ನ ಸಿದ್ದರಾಮಯ್ಯ ಅವರು ಕಳ್ಕೊಳ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದಾವೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ಕೂಡ ಈಗ ತಾಳ್ಮೆಗೆಟ್ಟು ಮಾತನಾಡ್ತಾ ಇದ್ದಾರೆ. ಎಂದೂ ಕೂಡ ಅಸಂವಿಧಾನಿಕ ಪದವನ್ನ ವಿಧಾನಸಭೆ ಅಧಿವೇಶನದಲ್ಲಿ ಬಳಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ನಿನ್ನೆ ಪ್ರತಿಪಕ್ಷಗಳಿಗೆ ಒಂದು ಬೆದರಿಕೆಯ ಮಾತನ್ನ ಆಡಿದರು. ನನ್ನ ತಂಟೆಗೆ ನೀವು ಯಾರಾದರೂ ಬಂದ್ರೆ ನಿಮ್ಮನ್ನ ನಾನು ಹುಡುಕಿ ಬಲಿ ಹಾಕ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಈ ರೀತಿ ಹತಾಶೆಗೆ ಒಳಗಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈಗ ತಾಳ್ಮೆಗೆಟ್ಟು ಮಾತನ್ನ ಆಡ್ತಾ ಇರ್ತಕ್ಕಂಥದ್ದು. ಸಿದ್ದರಾಮಯ್ಯನವ್ರಿಗೆ ಕೂಡ ED ತನ್ನ ಮೇಲೆ ಎಲ್ಲ ದಾಳಿಯನ್ನ ಮಾಡುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ಸೂಚನೆಗಳು ಸಿಕ್ಕಿದಾವೆ ಅಂತಕ್ಕಂಥ ಒಂದು ಅವ್ರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಆಗ್ತಾ ಇದೆ. ಸ್ನೇಹಿತರೆ, ನಿಜಕ್ಕೂ ಕೂಡ ನಿಮ್ಮ ಅಭಿಪ್ರಾಯದ ಪ್ರಕಾರ ED ಸಿದ್ದರಾಮಯ್ಯನವರ ಮೇಲೆ ಒಂದು ದಾಳಿಯನ್ನ ನಡೆಸಿದ ನಂತರ ಸಿದ್ದರಾಮಯ್ಯನವರು ನಿಜಕ್ಕೂ ಕೂಡ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ತಾರ ಅಥವಾ ಈ ST ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತ ಬಹುದೊಡ್ಡ ಹಗರಣ ಹಾಗೇನೆ ಮುಚ್ಚೋಗುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.